Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಬ್ಲೌಸಸ್ಗೆ ನಾವು ನೆಕ್ ಪೈಪಿಂಗಿಗಾಗಲಿ ಎಮ್ಮಿಂಗಿಗಾಗಲಿ ಕ್ರಾಸ್ ಪೀಸಸನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು, ಹಾಗೆಯೇ ನೆಕ್ ಪೈಪಿಂಗನ್ನು ಕೊಡೋದಕ್ಕೆ ನಾವು ಯಾವ ಕ್ಲಾತನ್ನು ಯೂಸ್ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ.
ಆಲ್ರೆಡಿ ನಾನು ಇದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಕೋಲ್ಕತ್ತಾ ಟೈಲರ್ಸು ಯಾವ ಟ್ರಿಕ್ಕನ್ನು ಯೂಸ್ ಮಾಡಿ ಈ ಪೈಪಿಂಗ್ ಕ್ಲಾತು ಜಾಯಿಂಟ್ಸ್ ಬೀಳದೆ ರೆಡಿ ಮಾಡ್ಕೊಳ್ತಾರೆ ಅಂತ ತಿಳಿಸ್ಕೊಟ್ಟಿದ್ದೀನಿ.
ಇವತ್ತು ಅದಕ್ಕಿಂತ ಈಸಿ ಮೆಥಡನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ ಫ್ರೆಂಡ್ಸ್, ಯಾರು ಬೇಕಾಗಿದ್ರೂ ಇದನ್ನು ನೀವು ರೆಡಿ ಮಾಡ್ಕೊಳ್ಬೋದು. ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾಗಿರುತ್ತೆ. ಮೊದಲಿಗೆ ನಾವಿಲ್ಲಿ ಪೈಪಿಂಗನ್ನು ಕೊಡೋದಕ್ಕೆ ಯಾವ್ಯಾವ ಕ್ಲಾತನ್ನು ಯೂಸ್ ಮಾಡ್ಕೊಳ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ನಾವು ಈ ಪೈಪಿಂಗ್ ಕ್ಲಾತು ಜಾಯಿಂಟ್ಸ್ ಬೀಳದೆ ಲೆಂತಿ ಕ್ಲಾತ್ ಬರಬೇಕಾದ್ರೆ ಯಾವ ರೀತಿ ನಾವು ಇದನ್ನು ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಇಲ್ಲಿ ನಾವು ಪೈಪಿಂಗನ್ನು ಕೊಡೋದಕ್ಕೆ ನೋಡಿ ಈ ಥರ ನಮಗೆ ಟೈಲರಿಂಗ್ ಶಾಪ್ಗಳಲ್ಲಿ ಗೋಲ್ಡ್ ಕಲರ್ ಕ್ಲಾತ್ ಸಿಗುತ್ತೆ ಫ್ರೆಂಡ್ಸ್. ನಾವು ಟೈಲರಿಂಗ್ ಶಾಪ್ಗೆ ಹೋಗಿ ಪೈಪಿಂಗ್ ಕೊಡೋದಕ್ಕೆ ಕ್ಲಾತ್ ಕೊಡಿ ಅಂತ ಕೇಳಿದ್ದೀವಿ ಅಂದರೆ ಅವರು ಕೊಡ್ತಾರೆ. ಇದರಲ್ಲಿ ನಮಗೆ ತುಂಬಾ ಕಲರ್ಸ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಗೋಲ್ಡಲ್ಲಿ ಒಂದು ನಾಲ್ಕರಿಂದ ಐದು ಥರ ಶೇಡ್ ಬರುತ್ತೆ, ಹಾಗೆಯೇ ಸಿಲ್ವರ್ ಕಲರ್ ಬರುತ್ತೆ, ಕಾಪರ್ ಕಲರ್ ಬರುತ್ತೆ. ಇದಿಷ್ಟು ಕಲರ್ಸು ನಮಗೆ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್ ಟೈಲರಿಂಗ್ ಶಾಪ್ಗಳಲ್ಲಿ. ನಿಮ್ಗೆ ಯಾವ್ದು ಬೇಕಾಗಿದ್ರು ನೀವು ತೊಗೊಂಡು ಬರ್ಬೋದು. ಇನ್ನು ನಾವು ಈ ಪೈಪಿಂಗನ್ನು ಕೊಡೋದಕ್ಕೆ ಸ್ಯಾರಿ ಕ್ಲಾತನ್ನು ಯೂಸ್ ಮಾಡ್ಕೊಳ್ಬೋದು. ಸಿಲ್ಕ್ ಸ್ಯಾರಿ ಆದರೆ ನಮಗೆ ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ ಫ್ರೆಂಡ್ಸ್. ಆ ಸ್ಯಾರಿನಲ್ಲಿ ಕ್ಲಾತನ್ನು ನಾವು ಯೂಸ್ ಮಾಡಿಕೊಂಡು ಪೈಪಿಂಗನ್ನು ಕೊಡ್ಬೋದು. ಥ್ರೆಡ್ ಪೈಪಿಂಗನ್ನು ಕೊಡಬೇಕಾದ್ರೆ ನಾವು ಈ ಜಾರ್ಜೆಟ್ ಕ್ಲಾತ್ಗಳೆಲ್ಲ ನಾವು ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಥ್ರೆಡ್ ಅನ್ನೋದು ನಮಗೆ ಕಾಣಿಸ್ತಾ ಇರುತ್ತೆ. ಸಿಲ್ಕ್ ಕ್ಲಾತ್ ಆದರೆ ಪ್ರಾಬ್ಲಮ್ ಏನು ಇರೋದಿಲ್ಲ. ಹಾಗೆಯೇ ಇನ್ನು ನಾವು ಯಾವ ಕ್ಲಾತನ್ನು ಪೈಪಿಂಗಿಗೆ ಯೂಸ್ ಮಾಡ್ಕೊಳ್ಬೋದು ಅಂದರೆ ನೋಡಿ ಈ ಥರ ಸಿಲ್ಕ್ ಕ್ಲಾತನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಸಿಲ್ಕ್ ಕ್ಲಾತು ನಮಗೆ ತಗೊಳ್ಳೋದಕ್ಕೆ ಕಾಸ್ಟ್ಲಿ ಇರುತ್ತೆ ಫ್ರೆಂಡ್ಸ್. ಎಲ್ಲಾದರೂ ಬೇರೆಯವ್ರ ಮನೆಗೆ ನಾವು ಕುಂಕುಮಕ್ಕೆ ಏನಕ್ಕಾದರೂ ಹೋದಾಗ ನಮಗೆ ಬ್ಲೌಸ್ ಪೀಸಸ್ ಅನ್ನೋದು ಇಡ್ತಾರೆ ಫ್ರೆಂಡ್ಸ್. ಕೆಲವರು ಸಿಲ್ಕ್ ಬ್ಲೌಸಸನ್ನು ಕುಂಕುಮಗೆ ಅಂತ ಕೊಡ್ತಾರೆ ಫ್ರೆಂಡ್ಸ್. ಈ ಬ್ಲೌಸ್ ಪೀಸಸನ್ನು ನಾವು ಈಸಿಯಾಗಿ ಪೈಪಿಂಗ್ ಕೊಡೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಶೈನಿಂಗ್ ಇರುತ್ತೆ, ಅದಕ್ಕೋಸ್ಕರ ಈ ಕ್ಲಾತು ನಾವು ಪೈಪಿಂಗಿಗೆ ಯೂಸ್ ಮಾಡ್ಕೊಳ್ಬೋದು. ಇನ್ನು ನೀವು ಬ್ಲೌಸ್ ಪೀಸ್ ಯಾವ್ದು ಬಂದಿರುತ್ತೋ ಅದೇ ಕ್ಲಾತಲ್ಲೂ ಸಹ ನೀವು ಪೈಪಿಂಗನ್ನು ಕೊಡ್ಬೋದು, ಪ್ರಾಬ್ಲಮ್ ಏನೂ ಇಲ್ಲ. ಲೈನಿಂಗಲ್ಲಾಗಲಿ ಹಾಗೆಯೇ ಈ ಪಾಲಿಸ್ಟರ್ ಕ್ಲಾತ್ ಬರುತ್ತಲ್ಲ ಅದರಲ್ಲೂ ನಾವು ಪೈಪಿಂಗನ್ನು ಕೊಟ್ಟರೆ ಅದ್ರ ಲುಕ್ ಅನ್ನೋದು ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಈ ಥರ ಸಿಲ್ಕ್ ಕ್ಲಾತನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಟೈಲರಿಂಗ್ ಶಾಪ್ಗಳಲ್ಲಿ ಈ ಥರ ಕ್ಲಾತ್ ಸಿಗುತ್ತಲ್ಲ, ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಸ್ಯಾರಿ ಕ್ಲಾತ್ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಬ್ಲೌಸ್ ಕ್ಲಾತನ್ನು ನೀವು ಯೂಸ್ ಮಾಡಿಕೊಂಡು ಪೈಪಿಂಗನ್ನು ಕೊಡ್ಬೋದು. ತುಂಬ ಜನ ನನಗೆ ಕೇಳಿದ್ದಾರೆ ಫ್ರೆಂಡ್ಸ್, ಈ ಕ್ಲಾತ್ ನಾವು ಯಾವ್ದು ಯೂಸ್ ಮಾಡಬೇಕು, ಹಾಗೇನೆ ಈ ಕ್ಲಾತನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ತೋರಿಸಿ ಅಂತಲೂ ಸಹ ಕೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಇಲ್ಲಿ ನಾನು ಈ ಸಿಲ್ಕ್ ಕ್ಲಾತನ್ನು ಆಲ್ರೆಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಒಂದಷ್ಟು ಕ್ಲಾತನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್.
ನೋಡಿ, ಇದು ಲೈಟ್ ಗೋಲ್ಡ್ ಶೇಡು, ಇದು ಬಂದು ಡಾರ್ಕ್ ಗೋಲ್ಡ್ ಶೇಡು. ಇದನ್ನು ಸಹ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೇನೆ ಸಿಲ್ವರ್ ಕ್ಲಾತ್ನು ಸಹ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಬ್ಲೌಸಸ್ಗೂ ನಾವು ಈ ಥರ ಗೋಲ್ಡ್ ಕೊಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಕೆಲವೊಂದು ಸ್ಯಾರಿಗಳಲ್ಲಿ ಸಿಲ್ವರ್ ಜರಿ ಅನ್ನೋದು ಬಂದಿರುತ್ತೆ. ಆಗ ನಾವು ಈ ಸಿಲ್ವರ್ ಕ್ಲಾತನ್ನು ಯೂಸ್ ಮಾಡಿಕೊಂಡು ಥ್ರೆಡ್ ಪೈಪಿಂಗ್ ಕೊಟ್ಟರೆ ಬ್ಲೌಸ್ಗೆ ಲುಕ್ ಅನ್ನೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಯಾವಾಗಲೂ ನಾವು ಬ್ಲೌಸಸ್ಗೆ ಕಾಂಟ್ರಾಸ್ಟ್ ಕಲರಲ್ಲಿ ಪೈಪಿಂಗನ್ನು ಕೊಡಬೇಕು, ಆವಾಗಲೇ ನಮಗೆ ಬ್ಲೌಸ್ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ಥರ ಡಿಸೈನ್ ಕೊಡದೇ ಇದ್ರೂ ಸಹ ಈ ಥರ ನಾವು ಆಪೋಸಿಟ್ ಕಲರಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀವಿ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಬ್ಲೌಸು. ನಾನಿಲ್ಲಿ ಒಂದಷ್ಟು ಕ್ಲಾತನ್ನು ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಕ್ಲಾತು ನಾನು ಹೊಸದಾಗಿ ತಗೊಂಡು ಬಂದೆ ಫ್ರೆಂಡ್ಸ್. ಇದನ್ನು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತ. ನೋಡಿ, ಇಲ್ಲಿ ನಾನು ಒನ್ ಮೀಟರ್ ಕ್ಲಾತ್ ತೊಗೊಂಡಿದ್ದೀನಿ. ಇನ್ನೂ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರು, ಅಷ್ಟುದ್ದ ಕ್ಲಾತನ್ನು ನಾವು ಕಟ್ ಮಾಡಿಕೊಂಡ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾವುದೇ ಕಾರಣಕ್ಕೂ ವೇಸ್ಟ್ ಆಗೋದಿಲ್ಲ ಫ್ರೆಂಡ್ಸ್. ಡೀಪ್ ನೆಕ್ ಬ್ಲೌಸ್ಗೆ ನಾವು ಪೈಪಿಂಗನ್ನು ಕೊಡಬೇಕಾದ್ರೆ ತುಂಬ ಲೆಂತಿ ಕ್ಲಾತ್ ಅನ್ನೋದು ನಮಗೆ ಬೇಕಾಗುತ್ತೆ. ಎಷ್ಟು ಬೇಕಾಗುತ್ತೆ ನೀವು ಅಷ್ಟು ಸ್ಟಿಚ್ ಮಾಡಿಕೊಂಡು ಉಳಿದಿರೋದನ್ನು ನೀವು ಎತ್ತಿಟ್ಕೊಂಡಿದ್ದೀರಿ ಅಂದರೆ ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ನೀವು ಸ್ಟಿಚ್ ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ನೀವು ಜಾಯಿಂಟ್ ಮಾಡ್ಕೊಳ್ಬೋದು, ಪ್ರಾಬ್ಲಮ್ ಏನೂ ಆಗೋದಿಲ್ಲ, ವೇಸ್ಟ್ ಅಂತೂ ಆಗೋದಿಲ್ಲ ಫ್ರೆಂಡ್ಸ್. ಈ ಥರ ನಿಮಗೆ ಶಾಪ್ಗಳಲ್ಲಿ ಎಕ್ಸ್ಟ್ರಾ ಕ್ಲಾತ್ ನೀವು ತಗೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋರು ನಾನು ಹೇಳ್ದಂಗೆ ಬ್ಲೌಸ್ ಪೀಸಸ್ ಇರುತ್ತಲ್ವ, ಸಿಲ್ಕ್ ಕ್ಲಾತು, ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಸ್ಯಾರಿ ಕ್ಲಾತು, ಇಲ್ಲ ಬ್ಲೌಸ್ ಕ್ಲಾತ್ನೇ ನೀವು ಯೂಸ್ ಮಾಡ್ಕೊಳ್ಬೋದು. ತುಂಬ ಜನಕ್ಕೆ ಇದನ್ನು ತಗೊಂಡು ಬಂದು ಹಾಕೋದಕ್ಕೆ ಅಮೌಂಟ್ ಅನ್ನೋದು ಇರೋದಿಲ್ಲ ಫ್ರೆಂಡ್ಸ್. ಇದರ ರೇಟು ಒಂದು ಮೀಟರ್ಗೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಇರುತ್ತೆ ಫ್ರೆಂಡ್ಸ್.
ನಿಮಗೆ ಈ ಕ್ಲಾತು ತಗೊಳ್ಳೋದಕ್ಕಾಗುತ್ತೆ ಅಂದರೆ ಮಾತ್ರ ನೀವು ತಗೊಳ್ಳಿ, ಇಲ್ಲಾಂದರೆ ತಗೊಳ್ಳೋಕೆ ಹೋಗ್ಬೇಡಿ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ.
ಈಗ ಈ ಕ್ಲಾತನ್ನು ನಾನು ಒನ್ ಮೀಟರ್ ತಗೊಂಡು ಬಂದಿದ್ದೀನಿ. ಇದನ್ನ ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಒನ್ ಮೀಟರ್ ಕ್ಲಾತ್ ಇದೆಯಲ್ಲ, ಇದನ್ನು ನಾವು ಈ ಥರ ಸಿಂಗಲ್ ಲೇಯರಲ್ಲಿ ಓಪನ್ ಮಾಡ್ಕೊಳ್ಬೇಕು. ಸಿಂಗಲ್ ಲೇಯರಲ್ಲಿ ಓಪನ್ ಮಾಡಿಕೊಂಡು ಇದನ್ನು ನಾವು ಈ ಥರ ಟ್ರಯಾಂಗಲ್ ಶೇಪಲ್ಲಿ ನಾವು ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ನಾವು ಅಂಬ್ರೆಲಾ ಫ್ರಾಕ್ಗಾಗಲಿ ಅಥವಾ ಅಂಬ್ರೆಲಾ ಡ್ರೆಸ್ಗಾಗಲಿ ಈ ಥರ ಫೋಲ್ಡ್ ಮಾಡ್ಕೊಳ್ತೀವಲ್ಲ ಟ್ರಯಾಂಗಲ್ ಶೇಪಲ್ಲಿ, ಆ ರೀತಿ ನಾವು ಇದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಎಡ್ಜಸ್ನ ಈಕ್ವಲ್ ಆಗಿ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ನಾವು ಸಮೋಸ ಆಕಾರ ಬರುತ್ತೆ ಫ್ರೆಂಡ್ಸ್ ಇದು. ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಕ್ರಾಸ್ ಆಗಿ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ಈ ಫೋಲ್ಡಿಂಗ್ ಏನಿದೆ ಇದನ್ನು ನಾವು ಕಟ್ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ನಾವು ಈ ಫೋಲ್ಡಿಂಗನ್ನು ಕಟ್ ಮಾಡಿಕೊಂಡು, ಇದು ಡಬಲ್ ಲೇಯರ್ ಇರುತ್ತೆ ಫ್ರೆಂಡ್ಸ್. ನಾವಿಲ್ಲಿ ಸಿಂಗಲ್ ಲೇಯರ್ ಮಾತ್ರ ತಗೊಳ್ಬೇಕು. ಡಬಲ್ ಲೇಯರ್ ತಗೊಂಡಿದ್ದೀವಿ ಅಂದರೆ ನಮಗೆ ಡಬಲ್ ಡಬಲ್ ಪೀಸ್ ಅನ್ನೋದು ಬರುತ್ತೆ. ಹಾಗೇನೆ ಇದು ನಾವು ಫೋಲ್ಡ್ ಮಾಡಿಕೊಂಡಾಗ ದಪ್ಪ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಸಿಂಗಲ್ ಲೇಯರ್ ತಗೊಳ್ಬೇಕು. ಸಪ್ರೇಟ್ ಸಪ್ರೇಟಾಗಿ ಸಿಂಗಲ್ ಲೇಯರನ್ನು ತಗೊಳ್ಳಿ. ಸಿಂಗಲ್ ಲೇಯರನ್ನು ತಗೊಂಡು ಇದನ್ನು ನಾವು ಈ ಕಡೆ ಫೋಲ್ಡಿಂಗ್ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಮತ್ತೆ ನಾವು ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಈ ಕಟ್ ಮಾಡ್ಕೊಂಡಿರೋದು ಎರಡೂ ಒಂದೇ ಕಡೆ ಬರೋ ಥರ ಈ ಥರ ನಾವು ಫೋಲ್ಡ್ ಮಾಡ್ಕೊಳ್ಬೇಕು. ಇದು ಸಹ ನಮಗೆ ಟ್ರಯಾಂಗಲ್ ಶೇಪೇ ಬರುತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ನಮಗೆ ಸಮೋಸ ಆಕಾರದಲ್ಲಿ ಕಾಣಿಸ್ತಾ ಇದೆ. ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಇದನ್ನು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಬೇಕು. ನಾವೇನು ಕಟ್ ಮಾಡ್ಕೊಂಡಿರ್ತೀವೋ ಆ ಕಡೆನೇ ನಾವು ಫೋಲ್ಡ್ ಮಾಡ್ಕೊಳ್ಬೇಕು. ಹಾಗೇನೆ ಎಡ್ಜಸ್ಸು ಎಲ್ಲಾನು ಈಕ್ವಲ್ ಆಗಿರೋ ಥರ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ನಾಲ್ಕು ಲೇಯರ್ ಸಿಕ್ತು. ಈಗ ಮತ್ತೆ ನಾವು ಇದನ್ನು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಎಷ್ಟು ಲೇಯರ್ ಸಿಗುತ್ತೆ? ಎಂಟು ಲೇಯರ್ ಸಿಗುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಸಿಂಗಲ್ ಲೇಯರ್ ತಗೊಳ್ಬೇಕು. ಎರಡೂ ತಗೊಂಡಿದ್ದೀವಿ ಅಂದರೆ ತುಂಬಾ ದಪ್ಪ ಬರುತ್ತೆ. ಹಾಗೇನೆ ಡಬಲ್ ಡಬಲ್ ನಮಗೆ ಕ್ಲಾತ್ ಅನ್ನೋದು ಸಿಗುತ್ತೆ. ನೀವು ಆ ಥರನೂ ಬೇಕಿದ್ರೆ ನೀವು ಮಾಡ್ಕೊಳ್ಬೋದು. ಬೆಸ್ಟ್ ಅಂದರೆ ನಮಗೆ ಸಿಂಗಲ್ ಲೇಯರೇ ಫ್ರೆಂಡ್ಸ್. ಎರಡೆರಡು ಕ್ಲಾತ್ ನಮಗೆ ಅವಶ್ಯಕತೆ ಇರೋದಿಲ್ಲ. ಇದೊಂದೇ ಕ್ಲಾತ್ ನಮಗೆ ಪೈಪಿಂಗ್ ಕೊಡೋದಕ್ಕೆ ಸರಿ ಹೋಗುತ್ತೆ. ಈ ಥರ ಫೋಲ್ಡ್ ಮಾಡಿಕೊಂಡು ಈ ಕೊನೆ ಇರುತ್ತಲ್ಲ, ಎಡ್ಜ್ ಒಂಚೂರು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಅದೇ ಥರ ನೀವು ಇಟ್ಕೊಳ್ಬೋದು. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಈ ಮಧ್ಯಕ್ಕೆ ನಾವೊಂದು ಸ್ಟಿಚ್ ಮಾಡ್ಕೊಳ್ಬೇಕು. ಲಾಸ್ಟ್ ಟೈಮ್ ನಾನು ನಿಮಗೆ ಬೇರೆ ಮೆಥಡನ್ನು ತಿಳಿಸ್ಕೊಟ್ಟಿದ್ದೆ. ಈ ಮೆಥಡ್ ಅನ್ನೋದು ಬೇರೆ ಥರ ಇರುತ್ತೆ. ಹಾಗೆಯೇ ತುಂಬಾ ಈಸಿಯಾಗಿರುತ್ತೆ ಈ ಮೆಥಡು. ಈ ರೀತಿ ಇದನ್ನು ಇಟ್ಕೊಂಡು ನೀವು ಯಾವುದೇ ಕಲರ್ ಥ್ರೆಡ್ ಹಾಕ್ಕೊಳ್ಬೋದು, ಪ್ರಾಬ್ಲಮ್ ಏನೂ ಇಲ್ಲ. ಇದನ್ನು ನಾವು ರಿಮೂವ್ ಮಾಡ್ಕೊಳ್ತೀವಿ ಆಮೇಲೆ. ಅದಕ್ಕೋಸ್ಕರ ಮಧ್ಯದಲ್ಲಿ ಒಂದು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಆದಷ್ಟು ಇದನ್ನು ದೊಡ್ಡ ಸ್ಟಿಚ್ ಹಾಕ್ಕೊಳ್ಳಿ, ರಿಮೂವ್ ಮಾಡ್ಕೊಳ್ಳೋದಕ್ಕೆ ಈಸಿಯಾಗಿರುತ್ತೆ.
ಸೇಮ್ ಇದೇ ಥರ ಇನ್ನೊಂದು ಕ್ಲಾತ್ ಇರುತ್ತಲ್ಲ, ಇದರಲ್ಲಿ ಕಟ್ ಮಾಡ್ಕೊಂಡಿರೋದು, ಅದನ್ನು ಸಹ ಇದೇ ಥರ ನೀವು ರೆಡಿ ಮಾಡ್ಕೊಳ್ಬೋದು.
ನೋಡಿ, ಈ ಥರ ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀವಿ ಅಂದರೆ ಈ ಫ್ಯಾಬ್ರಿಕ್ ನಮಗೆ ಯಾವುದೇ ಕಾರಣಕ್ಕೂ ಓಪನ್ ಆಗೋದಿಲ್ಲ, ಆ ಕಡೆ ಈ ಕಡೆನೂ ಸಹ ಹೋಗೋದಿಲ್ಲ ಫ್ರೆಂಡ್ಸ್. ಈ ಥರ ಫೋಲ್ಡ್ ಮಾಡಿಕೊಂಡು ಎಡ್ಜಸ್ ಏನಾದರೂ ನಿಮಗೆ ಹೆಚ್ಚು ಕಡಿಮೆ ಇದೆ ಅಂದರೆ ಸರಿ ಮಾಡ್ಕೊಳ್ಳಿ.
ಈ ಥರ ರೆಡಿ ಮಾಡಿಕೊಂಡು ನಿಮಗೆ ಎಷ್ಟು ಅಗಲ ಪೈಪಿಂಗ್ ಕ್ಲಾತ್ ಬೇಕಾಗುತ್ತೋ ಅಷ್ಟು ಅಗಲಕ್ಕೆ ನೀವು ಇಲ್ಲಿಂದ ಕಟ್ ಮಾಡ್ಕೊಳ್ತಾ ಹೋಗ್ಬೋದು. ಆಲ್ಮೋಸ್ಟ್ ನಮಗೆ ಪೈಪಿಂಗನ್ನು ಕೊಡೋದಕ್ಕೆ ಒಂದು ಇಂಚ್ ಅಗಲ ಅನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ. ಅದಕ್ಕಿಂತ ಎಕ್ಸ್ಟ್ರಾ ಏನೋ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್, ವೇಸ್ಟ್ ಆಗಿಬಿಡುತ್ತೆ. ಒಂದು ಇಂಚು ಇಲ್ಲ ಮುಕ್ಕಾಲು ಇಂಚು ತಗೊಂಡ್ರೂ ಪ್ರಾಬ್ಲಮ್ ಇಲ್ಲ.
ಇಲ್ಲಿ ನಾನು ಒಂದು ಪೀಸನ್ನು ಕಟ್ ಮಾಡಿ ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ.
ನೋಡಿ, ಈ ಥರ ನಾವು ಪೀಸಸನ್ನು ಕಟ್ ಮಾಡಿಕೊಂಡು ಈಗ ಇದನ್ನು ಈ ಥರ ಓಪನ್ ಮಾಡ್ಕೊಳ್ಬೇಕು. ದೊಡ್ಡ ಸ್ಟಿಚ್ ಹಾಕ್ಕೊಂಡಿದ್ದೀವಿ ಅಂದರೆ ಈಸಿಯಾಗಿ ನಮಗೆ ಓಪನ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಪೈಪಿಂಗ್ ಕ್ಲಾತು ನಮಗೆ ಎಷ್ಟು ಉದ್ದ ಸಿಕ್ಕಿದೆ ಅಂತ ಕಾಣಿಸ್ತಾ ಇದೆಯಲ್ಲ.
ನೋಡಿ, ಇಲ್ಲಿ ಯಾವುದೇ ಥರ ಜಾಯಿಂಟ್ಗಳು ಹಾಕ್ಕೊಳ್ದೆ ಇಷ್ಟುದ್ದ ಕ್ಲಾತ್ ಸಿಕ್ಕಿದೆ ನಮಗೆ.
ಒಂದು ಬ್ಲೌಸ್ಗೆ ಕರೆಕ್ಟಾಗಿ ಈ ಕ್ಲಾತ್ ಸರಿ ಹೋಗುತ್ತೆ. ಪ್ರತಿ ಸಲ ನಾವು ಸ್ಟಿಚ್ ಮಾಡ್ಕೊಳ್ಳೋವಾಗ ಕ್ರಾಸ್ ಪೀಸಸನ್ನು ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಳ್ಳೋದು ನಮಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಈ ಥರ ರೆಡಿ ಮಾಡ್ಕೊಂಡಿದ್ದೀವಿ ಅಂದರೆ ತುಂಬಾ ಈಸಿಯಾಗಿ ನಾವು ಬ್ಲೌಸಸ್ಗೆ ಪೈಪಿಂಗನ್ನು ಕೊಡ್ಬೋದು. ಹಾಗೆಯೇ ತುಂಬಾ ಫಾಸ್ಟಾಗಿ ನಾವು ಬ್ಲೌಸು ಸಹ ಸ್ಟಿಚ್ ಮಾಡ್ಕೊಳ್ಬೋದು. ಈ ಥರ ಮೊದಲೇ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ. ಇಲ್ಲಿ ನಾನು ನಿಮಗೆ ಥ್ರೆಡ್ಡನ್ನು ಹಾಕಿ ಸಹ ಸ್ಟಿಚ್ ಮಾಡಿ ತೋರಿಸ್ತೀನಿ ನೋಡಿ. ಥ್ರೆಡ್ ಪೈಪಿಂಗನ್ನು ನಾವು ಸ್ಟಿಚ್ ಮಾಡ್ಕೊಳ್ಳೋವಾಗ ಈ ಥರ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಈ ಥರ ಥ್ರೆಡ್ಡನ್ನು ಇಟ್ಕೊಂಡು ಮೊದಲಿಗೆ ಅಡ್ಡಡ್ಡ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು.
ಈಗ ಈ ಥರ ಇಟ್ಕೊಂಡು ಥ್ರೆಡ್ ಪೈಪಿಂಗನ್ನು ಸ್ಟಿಚ್ ಮಾಡ್ಕೊಳ್ಬೇಕು.
ನೋಡಿ, ಇಲ್ಲಿ ಥ್ರೆಡ್ಡನ್ನು ಕೊಟ್ಟು ನಾವು ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಈ ಕ್ಲಾತ್ ಅನ್ನೋದು ನಮಗೆ ಇಷ್ಟು ಉಳಿದಿರುತ್ತೆ ಫ್ರೆಂಡ್ಸ್. ಒಂದು ಇಂಚು ಮುಕ್ಕಾಲು ಇಂಚು ಕರೆಕ್ಟಾಗಿ ಸರಿ ಹೋಗುತ್ತೆ. ಇದು ನಾವು ದುಡ್ಡು ಕೊಟ್ಟು ತಗೊಂಡು ಬಂದಿರೋದ್ರಿಂದ ತುಂಬ ನಾವು ವೇಸ್ಟ್ ಮಾಡ್ಕೊಳ್ಬಾರ್ದು. ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೆ ನಾವು ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಸೇಮ್ ಕ್ಲಾತಲ್ಲಿ ಒಂದು ಬ್ಲೌಸ್ಗೆ ಪೈಪಿಂಗನ್ನು ಕೊಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಹಾಗೆಯೇ ಕಡಿಮೆ ಸಮಯದಲ್ಲಿ ನಾವು ಯಾವ ರೀತಿ ಈ ಪೈಪಿಂಗ್ ಕ್ಲಾತನ್ನು ರೆಡಿ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಪೈಪಿಂಗಿಗೆ ನಾವು ಯಾವ್ಯಾವ ಕ್ಲಾತನ್ನು ಯೂಸ್ ಮಾಡ್ಕೊಳ್ಬೇಕು ಅಂತಲೂ ಸಹ ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.